ನೋಡಿ, ಬದುಕಲ್ಲಿ ಭರವಸೆ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಆದರೆ ಆ ಭರವಸೆ ನಿಮ್ಮ ಮೇಲೆ ನಿಮಗಿರಬೇಕು ಹೊರತಾಗಿ ಮತ್ತೊಬ್ಬರ ಮೇಲೆ ಯಾವತ್ತೂ ಕೂಡ ಇಟ್ಕೋಬೇಡಿ. ನಾನು ಒಂಟಿಯಾಗಿದ್ದೀನಿ, ನನ್ನಿಂದ ಏನೂ ಆಗಲ್ಲ ಅನ್ನೋದನ್ನು ಯೋಚಿಸಬಾರ್ದು. ನಾನು ಒಂಟಿಯಾಗಿದ್ದರೂ ಕೂಡ ನಾನು ಏನು ಮಾಡಬಲ್ಲೆ? ದೇವರೇ, ನನಗೂ ಕೂಡ ಒಂದು ದಾರಿನ ತೋರಿಸಿ ರಾಯರೇ, ನನಗೂ ಕೂಡ ದಾರಿ ದೀಪವಾಗಿ ಕಾಪಾಡಿ ನೀವೇ. ನಾನು ಏನಾದರೂ ಒಂದು ಮಾಡಬೇಕಂತ ಇದೆ. ಯಾಕಂತ ಅಂದರೆ ನನ್ನ ಬದುಕಲ್ಲಿ ತುಂಬಾ ಅವಮಾನಗಳನ್ನ ನೋಡಿದ್ದೀನಿ, ತುಂಬಾ ಕಷ್ಟಗಳನ್ನ ನೋಡಿದ್ದೀನಿ. ದುಡ್ಡಿದ್ದಾಗ ಜನಗಳು ನಮ್ಮನ್ನು ಹೆಂಗೆ ನೋಡ್ತಾರೆ, ದುಡ್ಡಿಲ್ಲ ಅಂದಾಗ ಹೆಂಗೆ ನೋಡ್ತಾರೆ, ನಾವು ಚೆನ್ನಾಗಿದ್ದಾಗ ಹೆಂಗಿರ್ತಾರೆ, ನಾವು ಸ್ವಲ್ಪ ಕಷ್ಟದಲ್ಲಿದ್ದಾಗ ಜನಗಳು ಹೆಂಗಿರ್ತಾರೆ ಅಂತ ಪ್ರತಿಯೊಂದನ್ನು ಕೂಡ ನಾನು ನೋಡಿದ್ದೀನಿ. ಆದರೆ ನನ್ನೊಂದಿಗೆ ನಿಮ್ಮನ್ನ ಬಿಟ್ಟರೆ ಯಾರಿಲ್ಲ ತಂದೆ ರಾಯರೇ, ನೀವೇ ನನಗೆ ದಾರಿ ದೀಪವಾಗಿ ಕಾಪಾಡಬೇಕು, ನೀವೇ ನನಗೆ ಒಂದು ದಾರಿನ ತೋರಿಸ್ಬೇಕು. ಯಾಕಂದರೆ ನನಗೆ ಹೇಳ್ಕೊಳ್ಳೋಷ್ಟು ಜನಗಳ ಸಂಪಾದನೆ ಕೂಡ ಇಲ್ಲ, ಯಾರು ಕೂಡ ನನ್ನ ಬೆಂಬಲಕ್ಕೂ ಕೂಡ ನಿಲ್ತಾ ಇಲ್ಲ. ನನಗಿರೋದೊಂದೇ ಶ್ರೀ ಗುರು ರಾಘವೇಂದ್ರ ಅಂತ ನಿಮ್ಮ ಪಾದವನ್ನು ಹಿಡಿದು ಬಿಟ್ಟಿದ್ದೀನಿ, ನನಗೊಂದು ಗೆಲುವಿನ ದಾರಿ ತೋರಿಸಿ ಅಂತ ರಾಯರ ಪಾದವನ್ನು ನೀವು ಯಾರ ನಂಬಿಕೆಯಿಂದ ಹಿಡಿತೀರಲ್ಲ ಇವರೇ, ನೀವೆಂಥ ಕಷ್ಟದಲ್ಲಿರಿ, ಎಷ್ಟೇ ನೋವಲ್ಲಿರಿ, ಯಾವುದೋ ಒಂದರಲ್ಲಿ ಕುಗ್ಗೋಗ್ತಾ ಇದ್ದೀರಾ, ನಿಮಗೆ ಒಂದು ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ರಾಯರು ಖಂಡಿತ ಬಗೆಹರಿಸ್ತಾರೆ, ಖಂಡಿತ ಸುಧಾರಿಸ್ಕೋತೀರಾ, ನೀವು ತುಂಬಾ ಒಂದು ಬದಲಾವಣೆಗಳನ್ನ ಕಾಣ್ತೀರಾ. ಯಾಕೆ ಇವತ್ತು ಈ ಮಾತನ್ನ ಇಷ್ಟೊಂದು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಿನ್ನೆ ಒಬ್ಬರು ತಂಗಿಯಮ್ಮ ಕಮೆಂಟ್ ಮಾಡಿದ್ರು ನನಗೆ, ಒಬ್ಬರು ತಂಗಿ ತುಂಬಾ ದೊಡ್ಡ ಕಮೆಂಟ್ ಇತ್ತಮ್ಮ, ನಿಮ್ಮ ಪ್ರತಿಯೊಂದು ಸಾಲು ಕೂಡ ನಾನು ನಿನ್ನೆ ರಾತ್ರಿ ಓದಿದ್ದೀನಿ, ನೀವು ನೋಡಿರ್ತೀರಾ, ನಿಮ್ಗೆ ಗೊತ್ತು. 2:30ಗೆ ನಾನು ರಿಪ್ಲೈ ಕೂಡ ಮಾಡಿದ್ದೀನಿ ನೈಟು. ಯಾಕಂತ ಅಂದರೆ ನಿಮ್ಮ ಸಾಲುಗಳಲ್ಲಿ ಅದು ಕೇವಲ ಸಾಲು ಆಗಿರಲಿಲ್ಲ, ನೀವೇನಾದರೂ ಫೋನ್ ಮಾಡಿ ನನ್ನ ಜೊತೆ ಮಾತಾಡಿದ್ರು ಕೂಡ ಅಷ್ಟೊಂದು ನೀವು ಹೇಳ್ಕೊತಾ ಇದ್ರೋ ಇಲ್ವೋ ಗೊತ್ತಿಲ್ಲ, ನಿಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ ಎಲ್ಲ ನೋವನ್ನು ಕೂಡ ಆ ಸಾಲುಗಳಲ್ಲಿ ನೀವು ಹೇಳಿದ್ದೀರಾ. ಅವ್ರು ಹೇಳಿದಂಥ ಸಾಲು ಈ ಥರ ಇತ್ತು ಸ್ನೇಹಿತರೆ. ಅವರು ಲೈಫಲ್ಲಿ ಇರುತ್ತಲ್ವ, ಸಾಲ ಅಂತ ಮಾಡ್ಕೊಂಡ್ಬಿಡ್ತಾರೆ, ಸಂಘ ಅದು ಇದು ಅಂತ ಮಾಡ್ಕೊಂಡಿದ್ದಾರೆ ಅವರು. ಅವ್ರ ಕಮೆಂಟ್ ನೋಡಿದವ್ರಿಗೆ ಗೊತ್ತಾಗುತ್ತೆ. ಅದರಿಂದ ಅಂದರೆ ಸಾಲದವ್ರು ಬರ್ತಾರಲ್ವ, ಮನೆ ಕೇಳೋಕೆ ಬರ್ತಾರಲ್ವ, ಅದರಿಂದ ನೋವಿಗೊಳಗಾಗಿ ಕೊಡೋಕೆ ದುಡ್ಡಿಲ್ಲ, ಯಜಮಾನ್ರ ಹತ್ರ ಕೆಲಸ ಇಲ್ಲ, ಯಜಮಾನ್ರ ಮನೇಲಿ ಕೂಡ ಇಲ್ಲ ಅಂತ ಹೇಳಿದ್ರು ಅವರು. ನಿಜವಾಗ್ಲೂ ಅದು ಏನೋ ಗೊತ್ತಿಲ್ಲ ಪಾಪ, ಆದರೆ ಸರಿ ಹೋಗುತ್ತೆ ಅಮ್ಮ ನಿಮ್ಮದು. ಅವ್ರು ಹೇಳಿದಂಥದ್ದು ಇಷ್ಟೇ, ಸಾಲಗಾರ ಮನೆಗೆ ಬರೋದ್ರಿಂದ ಅವ್ರ ತಾಯಿಯವರು ಕೂಡ ಆ ನೋವನ್ನು ತಾಳಕ್ಕಾಗದೆ ಅವ್ರ ತಾಯಿಯವ್ರನ್ನೂ ಕೂಡ ಅವ್ರು ಕಳ್ಕೊಂಡಿದ್ದಾರೆ. ಎಷ್ಟು ನೋವಾಗಿರಬೇಡ, ಆ ಮನಸ್ಸಿಗೆ ಎಷ್ಟೊಂದು ನೋವಾಗಿರಬೇಡ ಅಲ್ವಾ? ಖಂಡಿತ ಹೇಳ್ತೀನಿ, ಯಾರೂ ಕೂಡ ಈ ಸಾಲಕ್ಕೆ ಎದುರೇ ಆಗಿರ್ಬೋದು, ಕಷ್ಟಗಳಿಗೆ ಎದುರೇ ಆಗಿರ್ಬೋದು, ನಾನು ಒಂಟಿ ಆದೆ ಅಂತ ಆಗಿರ್ಬೋದು, ನಮ್ಮಿಂದ ಏನು ಆಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ದಯವಿಟ್ಟು ಕೂಡ ಗುರುಗಳ ಪಾದವನ್ನು ಹಿಡಿಲೇಬೇಕು ನಾವು. ಯಾಕೆ ನಾನು ರಾಯರ ಪಾದವನ್ನು ಹಿಡಿಬೇಕಂತ ಹೇಳ್ತಾ ಇದ್ದೀನಿ ಅಂದರೆ, ನಮಗೆ ಮುಂದೆ ಗುರಿ ಹಿಂದೆ ಗುರು ಇದ್ದರೆ ಯಾವತ್ತೂ ಕೂಡ ಸೋಲಿರೋದಿಲ್ಲ. ನಮ್ಮ ಪ್ರೀತಿಯ ಗುರುಗಳು ರಾಯರು. ರಾಯರಿದ್ದಾರೆ ಅಂತ ಸಂಪೂರ್ಣವಾಗಿ ನಂಬಿ ನೀವು. ನಾನು ಹೇಳ್ತಿರೋದೇನಂತ ಅಂದರೆ, ನಿಮ್ಗೆ ಯಾರಿಗೆ ಪೂಜೆ ಮಾಡೋಕ್ಕಾಗಲ್ಲಲ್ವ, ಕೆಲವರಿಗೆ ನಿಮಗೆ ವ್ರತಗಳನ್ನು ಮಾಡೋಕ್ಕಾಗೋದಿಲ್ಲ, ಅನುಷ್ಠಾನಗಳನ್ನ ಮಾಡೋಕ್ಕಾಗೋದಿಲ್ಲ ಅಲ್ವಾ? ಸರಿ, ರಾಯರಿದ್ದಾರೆ ಅನ್ನುವಂಥ ನಂಬಿಕೆನ ತಗೊಳ್ಳಿ. ಇವತ್ತಿಂದ ರಾಯರ ಹತ್ರ ಏನು ಕೇಳ್ಕೊಬೇಕು ಹೇಳಿ ನೀವು? ರಾಯರೇ, ನಾನು ಈ ಥರ ಕಷ್ಟದಲ್ಲಿದ್ದೀನಿ, ನಿಮ್ಮ ಕಷ್ಟಗಳು ಏನಿದೆ ಅಲ್ಲ ನಾಳೆ ರಾಯರ ಹತ್ರ ಹೇಳ್ಕೊಳ್ಳಿ. ನಾಳೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾಳೆ ಗುರುಪುಷ್ಯ ಮಹಾಯೋಗ ಇರೋದ್ರಿಂದ ತುಂಬಾ ಒಳ್ಳೆಯ ದಿನ. ಗುರುಗಳಿಗೆ ನಿಮ್ಮ ಕೂಗು ತುಂಬ ಬೇಗ ಮುಟ್ಟುವಂಥ ದಿನ ಅದು. ರಾಯರ ಪಾದವನ್ನು ಹಿಡ್ಕೊಂಡು ಕೇಳ್ಕೊಳ್ಳಿ, ಒಂದು ಏನಿಲ್ಲ, ನೀವು ದೇವಸ್ಥಾನಕ್ಕೆ ಹೋಗಿ ಅಂತ ನಾನು ಹೇಳ್ತಾ ಇಲ್ಲ, ಮಠಕ್ಕೆ ಹೋಗಿ ಅಂತ ಹೇಳ್ತಾ ಇಲ್ಲ, ಪೂಜೆ ಮಾಡಿ ಅಂತ ಕೂಡ ಹೇಳ್ತಾ ಇಲ್ಲ. ಸಾಧ್ಯವಾದರೆ ಮಾಡಿ. ನಿನ್ನೆ ವಿಡಿಯೋದಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ, ಮಾಡಿ, ತುಂಬಾ ಸರಳವಾಗಿ ಹೇಳ್ಕೊಟ್ಟಿದ್ದೀನಿ. ಸರಿ, ನನಗೆ ಅದೂ ಆಗ್ತಾ ಇಲ್ಲ, ಮಠಕ್ಕೂ ಕೂಡ ಹೋಗೋಕ್ಕಾಗಲ್ಲ ಮಠಕ್ಕೆ ಅಂತ ಅಂದರೆ ಒಂದು ಕೆಲಸವನ್ನು ಮಾಡಿ. ಮನೇಲಿ ಯಾವ ಜಾಗದಲ್ಲಿ ನೀವು ಕುತ್ಕೋತೀರಲ್ವ, ಸ್ನಾನ ಮಾಡಿ ಬೆಳಗ್ಗೆ ಕುತ್ಕೊಂಡ್ಬಿಟ್ಟು ರಾಯರ ಹತ್ರ ನಿಮ್ಮ ಕಷ್ಟಗಳನ್ನೆಲ್ಲ ಮನಸ್ಸಲ್ಲಿ ನೆನೆಸ್ಕೊಂಡು ಕುತ್ಕೊಂಡು ಹೇಳ್ಕೊಳ್ಳಿ. ಯಾವ ರೀತಿ ಹೇಳ್ಕೋಬೇಕು, ನಿಮ್ಮ ಕಷ್ಟಗಳು ಏನೇನಿದೆಲ್ಲ ಎಲ್ಲವೂ ಕೂಡ ಹೇಳ್ಕೊಂಡು ರಾಯರ ನಾಮವನ್ನು 5 ಸಲ ಹೇಳಿ ಅಥವಾ 11 ಸಲ ಹೇಳಿ. ಶ್ರೀ ಗುರು ರಾಘವೇಂದ್ರ, ಶ್ರೀ ಗುರು ರಾಘವೇಂದ್ರ ಅಂತ ನೀವು ಕೇಳ್ಕೊಳ್ಳೋ ರೀತಿ ಇರಬೇಕು. ರಾಯರ ನಾಮವನ್ನು ಹೇಳಿದ ರೀತಿ ಇರಬಾರ್ದು. ಶ್ರೀ ಗುರು ರಾಘವೇಂದ್ರ, ಶ್ರೀ ಗುರು ರಾಘವೇಂದ್ರ ಅಂದರೆ ನಿಮ್ಮ ಕೋರಿಕೆಗಳು, ನಿಮ್ಮ ಒಂದು ಬೇಡಿಕೆಗಳು ರಾಯರ ಪಾದಕ್ಕೆ, ನಿಮ್ಮ ಕಷ್ಟಗಳು ಕೂಡ ಮುಟ್ಟೋ ಥರ ಇರಬೇಕು, ಕೂಗಿದಂಗೆ ಇರಬೇಕು. ಯಾವ ರೀತಿ ಹೇಳಿ, ತಾಯಿನ ನಾವು ಹೆಂಗೆ ಅಮ್ಮ ಅಂತ ಕೂಗ್ತೀವಲ್ವ, ಆ ರೀತಿ ಕೂಗಿರ್ಬೇಕು ನಿಮ್ಮದು. ಅದು ರಾಯರಿಗೆ ಖಂಡಿತವಾಗ್ಲೂ ಮುಟ್ಟೆ ಮುಟ್ಟುತ್ತೆ. ಯಾಕೆ ನಿಮ್ಗೆ ಇಷ್ಟೊಂದು ಡೀಪಾಗಿ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಿಮ್ಮ ನೋವಿದೆ ಅಲ್ವಾ, ಅದು ನೀವು ಸಹಿಸ್ಕೊತಾ ಇದ್ದೀರಲ್ವಾ, ಅದು ಸ್ವಲ್ಪ ಅಲ್ಲ, ಅದು ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಯಾಕಂದರೆ ಯಾರು ಇಲ್ದಿರೋರಿಗೆ ದೇವ್ರು ಇದ್ದೇ ಇರ್ತಾನೆ. ಆತ್ಮವಿಶ್ವಾಸವನ್ನು ಕಳ್ಕೊಂಡು ನಾನೇನೋ ಮಾಡ್ಕೋಬೇಕು, ಜೀವನ ಸಾಕು, ದಯವಿಟ್ಟು ಅನ್ಕೋಬೇಡಿ. ರಾಯರಿದ್ದಾರೆ, ನಿಮ್ಮಲ್ಲಿ ಒಂದು ಶುದ್ಧವಾದ ಮನಸ್ಸಿದೆ, ಅದಕ್ಕೆ ಎಷ್ಟೊಂದು ಕಣ್ಣೀರು ಹಾಕ್ತಾ ಇದ್ದೀರಾ. ಕೆಲವರಂತೂ ಯಾರಿಗೋ ಸಹಾಯ ಮಾಡೋಕ್ಕೋಗಿ ಕಷ್ಟಕ್ಕೆ ಸಿಲುಕಿದ್ದೀರಾ, ಕೆಲವರು ಏನೋ ಕೆಲಸ ಮಾಡ್ಬೇಕಂತಿರ್ತೀರಾ, ಆರೋಗ್ಯ ಸಮಸ್ಯೆ ಆಗಿರುತ್ತೆ, ಆಗ್ತಾ ಇರಲ್ಲ. ಅಥವಾ ಕೆಲವ್ರಿಗೆ ಊರು ಬಿಟ್ಟು ಬಂದುಬಿಟ್ಟಿರ್ತೀರ, ಯಾವುದೋ ಒಂದು ಸಾಲಗಳನ್ನ ಮಾಡ್ಕೊಂಡು ಊರಿಗೆ ಹೋಗಿ ಜೀವನವನ್ನು ಮಾಡೋಕ್ಕಾಗ್ತಾ ಇರಲ್ಲ, ನೀವು ತುಂಬಾ ಒದ್ದಾಡ್ತಿರ್ತೀರ. ನಿಮ್ಮ ನೋವುಗಳು, ನಿಮ್ಮ ಒಂದು ಕಷ್ಟಗಳು ಏನೇ ಇರಲಿ, ಎಲ್ಲದಕ್ಕೂ ಕೂಡ ರಾಯರ ಪಾದದಲ್ಲಿ ಉತ್ತರ ಇದೆ. ಯಾಕಂದರೆ ರಾಯರು ಬೃಂದಾವನವನ್ನೇನು ಪ್ರವೇಶ ಮಾಡಿದ್ರಲ್ವಾ, ನಮ್ಮ ಕಷ್ಟಗಳಿಗೆ ಸ್ಪಂದಿಸೋಗೋಸ್ಕರ. ಬೃಂದಾವನವನ್ನು ರಾಯರು ಪ್ರವೇಶ ಮಾಡಿದ್ದೇನಕ್ಕೆ ಗೊತ್ತಾ? ನಾವೇನು ಪಾಪಗಳನ್ನು ಮಾಡಿರ್ತೀವಲ್ಲ, ಗೊತ್ತೋ ಗೊತ್ತಿಲ್ಲದೇನೋ, ಅವೆಲ್ಲವೂ ಕೂಡ ಕ್ಷಮಿಸಿ ರಾಯರು ಜ್ಞಾನವನ್ನು, ಮುಕ್ಕೋಟಿ ದೇವಾನುದೇವತೆಗಳಿಂದ ಜ್ಞಾನವನ್ನು, ಪುಣ್ಯವನ್ನು ಸಂಪಾದನೆ ಮಾಡಿ ರಾಯರ ಭಕ್ತರಿಗೆ, ಅಂದರೆ ರಾಯರ ಭಕ್ತರು ಏನಾದರೂ ತಪ್ಪುಗಳನ್ನ ಮಾಡಿದರೆ ಅದನ್ನು ಕ್ಷಮಿಸಿ ಅವರಿಗೆ ಪುಣ್ಯವನ್ನು ಧಾರೆ ಎರೆಯೋಗೋಸ್ಕರನೇ ರಾಯರ ಬೃಂದಾವನವನ್ನು ಪ್ರವೇಶ ಮಾಡಿದವರು ಅವರು. ಅದಕ್ಕೆ ಪುಣ್ಯಾತ್ಮರು ಅಂತ ನಾನು ನನ್ನಪ್ಪ ಅಂತ ಯಾವಾಗಲೂ ಕೂಡ ಕರಿತೀನಿ. ಅದಕ್ಕೆ ರಾಯರಂದರೆ ನಮಗೆ ಅಷ್ಟೊಂದು ಪ್ರೀತಿ, ಭಕ್ತಿ ಮತ್ತು ಒಂದು ರೀತಿ ಮಕ್ಕಳು ಅಂತಲೇ ನಾನು ಹೇಳೋಕೆ ಇಷ್ಟಪಡ್ತೀನಿ. ರಾಯರಿಗೆ ನಾವು ಮಕ್ಕಳೇ ಯಾವತ್ತೂ ಕೂಡ. ಯಾಕಂದರೆ ಅಷ್ಟೊಂದು ಮನಸ್ಸು ನಾನು ರಾಯರಲ್ಲಿ ಕಂಡುಬಿಟ್ಟಿದ್ದೀನಿ. ಅಂದರೆ ನೇರವಾಗಿ ನೋಡಿಲ್ಲ ಅನ್ನೋದು ಬಿಟ್ಟರೆ ರಾಯರು ನಾನು ಇದ್ದೀನಿ ಅನ್ನುವಂಥದ್ದು ಪ್ರತಿ ಸಲನೂ ಕೂಡ ನಮಗೆ ತೋರಿಸ್ತಾ ಇದ್ದಾರೆ. ಈ ವಿಡಿಯೋನಲ್ಲಿ ನಾನು ಯಾವುದೇ ರೀತಿಯ ಪೂಜೆಗಳನ್ನ ಹೇಳ್ತಾ ಇಲ್ಲ. ನಿಮಗೆ ಲೈಕ್ ಮಾಡಿ, ನನಗೆ ಸಬ್ಸ್ಕ್ರೈಬ್ ಆಗಿ, ನನಗೆ ಎಂಥದ್ದು ನಾನು ಕೇಳ್ತಾ ಇಲ್ಲ. ನಿಮ್ಮ ಹತ್ರ ನಾನು ಕೇಳೋದೊಂದೇ, ಶ್ರೀ ಗುರು ರಾಘವೇಂದ್ರ ಅಂತ ದಿನ ರಾಯರ ನಾಮವನ್ನು ಜಪಿಸುತ್ತಾ ಬನ್ನಿ, ನಿಮ್ಮ ಕಷ್ಟಗಳು ದೂರ ಆಗುತ್ತೆ. ನನಗೆ ಯಾವುದೇ ರೀತಿಯ ನನಗೆ ಸಪೋರ್ಟ್ ಮಾಡಿ, ನನಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್, ನಾನು ಏನೂ ಕೇಳ್ತಾ ಇಲ್ಲ. ನಿಮ್ಮ ಹತ್ರ ಕೇಳೋದಂದೇ, ರಾಯರಿದ್ದಾರೆ, ಹೆದರ್ಕೋಬೇಡಿ, ಹೊಟ್ಟೆ ತುಂಬ ಊಟ ಮಾಡಿ, ಎರಡು ತುತ್ತು ನೆಮ್ಮದಿಯಿಂದ ತಿನ್ನಿ. ತಿನ್ನೋದೊಂದು ತುತ್ತು ಊಟ ಅದನ್ನು ಕೂಡ ನೆಮ್ಮದಿಲ್ದಂಗೆ ತಿಂದು ಕಣ್ಣೀರು ಹಾಕ್ಕೊಂಡು ಏನು ನಮ್ಮ ಜೀವನ ಹಿಂಗಾಗೋಯ್ತಲ್ಲ ಅಂತ ಎದೆ ಹೊಡಿಬೇಡಿ. ಯಾವತ್ತೂ ಕೂಡ ಭಯಕ್ಕೆ ಬಿದ್ದು ಏನು ಗಾಬರಿ ಆಗಬೇಡಿ. ರಾಯರಿದ್ದಾರೆ ಇದ್ದಾರೆ, ಅದು ಫೋಟೋ ಅಲ್ಲ, ರಾಯರಿದ್ದಾರೆ ಅಂತ ನಂಬಿ ನೀವು. ಅದು ಮೂರ್ತಿ ಅಲ್ಲ, ರಾಯರಿದ್ದಾರೆ ಅಂತ ನಂಬಿ. ಅಲ್ಲಿಂದನೇ ನಿಮ್ಮ ಒಂದು ನಿಜವಾದ ನಂಬಿಕೆ ನಿಮ್ಮಲ್ಲಿದೆ, ಸ್ವಚ್ಛ ನಂಬಿಕೆ ಕೂಡ ನಿಮ್ಮಲ್ಲಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಕಷ್ಟಗಳಿಗೆ ಸೋತು ನಿಮಗೆ ಇತ್ತೀಚೆಗೆ ಯಾವ ದೇವ್ರ ಮೇಲೂ ಕೂಡ ನಿಮಗೆ ನಂಬಿಕೆ ಇಲ್ದಂಗೆ ಆಗ್ತಾ ಇದೆ ಅಲ್ವಾ? ಖಂಡಿತ ನಂಬಿಕೆ ಕಳ್ಕೊಬೇಡಿ, ರಾಯರಿದ್ದಾರೆ. ಖಂಡಿತ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಕೂಡ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಹತ್ರ ಕೇಳ್ಕೊತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ, ನಿಮ್ಮೆಲ್ಲರ ಕಷ್ಟಗಳು ಕೂಡ ದೂರ ಆಗಲಿ ಅಂತ ನಾನು ಮನಸ್ಸಿಂದ ಕೇಳ್ಕೊತಾ ಇದ್ದೀನಿ. ಆದರೆ ಧೈರ್ಯವನ್ನು ಕಳ್ಕೊಬೇಡಿ. ಯಾಕಂದರೆ ನಿಮ್ಮನ್ನೇ ನಂಬ್ಕೊಂಡು ಕುಟುಂಬ ಇರುತ್ತೆ, ನಿಮಗೂ ಕೂಡ ಒಂದು ಜೀವನ ಇದೆಯಲ್ಲ. ಹುಟ್ಟಿಂದ ಇಲ್ಲಿವರೆಗೂ ಕೂಡ ನೀವು ಯಾವುದೇ ರೀತಿಯ ಸುಖಶಾಂತಿ ನೆಮ್ಮದಿನ ಕಂಡಿಲ್ಲ ಅಂತ ಅಂದರೆ, ಹಾಗೆ ಏನಾದರೂ ನೀವು ಆಗ್ಬಿಟ್ರೆ ನಿಮಗೂ ಕೂಡ ಅದು ತೃಪ್ತಿ ಅಂತ ಅನ್ಸಲ್ಲ ಅಲ್ವಾ ಜೀವನ? ಕರೆಕ್ಟ್. ನಿಮಗೂ ಕೂಡ ಒಳ್ಳೆ ಸಮಯ ಇದೆ, ಇಲ್ಲ ಅಂತಲ್ಲ. ಇಷ್ಟು ದಿನ ಬರೀ ಕಷ್ಟಗಳನ್ನ ಪಟ್ಟಿದ್ದೀವಿ, ತುಂಬಾ ಅವಮಾನಗಳನ್ನ ಪಟ್ಟಿದ್ದೀವಿ ಅಂದರೆ ರಾಯರೆಲ್ಲವೂ ಕೂಡ ನೋಡ್ಕೊತಾರೆ. ನಿಮಗೇನು ನಿಮ್ಮ ಕಷ್ಟಗಳು ದೂರ ಆಗಬೇಕು, ನೀವು ಕೂಡ ನಾಲ್ಕು ಜನರ ಥರ ನಗ್ನಗ್ತಾ ಇದ್ದರೆ ಸಾಕು ತಾನೆ. ಅದ್ಧೂರಿಯಾಗಿರಲಿಲ್ಲ ಅಂದರೂ ಕೂಡ ನೆಮ್ಮದಿಯಿಂದ ಇದ್ದರೆ ಸಾಕು ತಾನೆ, ಆರೋಗ್ಯದಿಂದ ಇದ್ದರೆ ಸಾಕು ತಾನೆ, ಕಣ್ತುಂಬ ನಿದ್ದೆ ಮಾಡಿದರೆ ಸಾಕು ತಾನೆ, ಒಂದು ತುತ್ತು ಊಟ ನೆಮ್ಮದಿಯಿಂದ ಮಾಡಿದರೆ ಸಾಕು ತಾನೆ ನೀವು. ಅದೆಲ್ಲವೂ ಕೂಡ ಸತ್ಯವಾಗ್ಲೂ ಹೇಳ್ತೀನಿ, ರಾಯರ ಸಾಕ್ಷಿಗೂ ಕೂಡ ಅದೆಲ್ಲ ರಾಯರು ನಿಮ್ಗೆ ಕೊಟ್ಟೆ ಕೊಡ್ತಾರೆ. ಆದರೆ ದಿನ ರಾಯರ ನಾಮವನ್ನು ಜಪಿಸುತ್ತಾ ಬನ್ನಿ, ರಾಯರಿದ್ದಾರೆ ಅನ್ನೋದನ್ನು ಮನಸ್ಸಲ್ಲಿ ತಗೊಳ್ಳಿ, ಆಯಿತಾ? ತುಂಬಾ ಕರುಣಾಮಯಿ ರಾಯರು. ಕರೆದ್ಬಿಟ್ರೆ ನಮಗೆ ಇವಾಗ ರಾಯರಿದ್ದಾರೆ ಅಂತ ನೀವು ಯಾವುದೋ ಒಂದು ಕಷ್ಟದಲ್ಲಿ ಇದ್ದೀರ ಅಂದ್ಕೊಳ್ಳಿ, ರಾಯರೇ ನನಗೆ ದಾರಿ ಗೊತ್ತಾಗ್ತಾ ಇಲ್ಲ ಅಂತ ನೀವು ರಾಯರನ್ನ ಮನಸ್ಸಲ್ಲಿ ತುಂಬ್ಕೊಂಬಿಡಿ ನೀವು ಅಷ್ಟು, ಖಂಡಿತ ಅದರಿಂದ ಪಾರ್ ಮಾಡ್ತಾರೆ ರಾಯರು, ನಿಮ್ಮನ್ನು ಕಾಪಾಡ್ತಾರೆ ಇವರೇ. ರಾಯರಿದ್ದಾರೆ ನಿಜವಾಗ್ಲೂ.